ಈ 10 ಬೆಲ್ಟಿಂದ ಆದ್ರೆ ಎಷ್ಟಾಗತ್ತೆ ಮಿಷಿನ್?
10 ಬೆಲ್ಟಿಂದ ಆದ್ರೆ 4 ಲಕ್ಷ ಇದೆ. ಅದಕ್ಕೆ ಸಬ್ಸಿಡಿ ಅಂತ ಹೇಳಿ ಒಂದು 60,000 ಕಮ್ಮಿ ಮಾಡ್ತಾರೆ.
4 ಲಕ್ಷ.
ಅದು ನಿಮ್ಮ ರೆಕಾರ್ಡ್ಲಿ ನಿಮ್ಮ ಖಾತೆ ಜಾಗ ಅಥವಾ ಏನಾದ್ರು ಜಮೀನು ಪಾಣಿ ಗೀಣಿ ಇದ್ರೆ ಅದ್ರ ಮೇಲ್ಗಡೆ ಒಂದು
ಕೃಷಿ ಬದುಕಿನ ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಚಾನೆಲ್ಗೆ ಮೊಟ್ಟ ಮೊದಲ ಬಾರಿಗೆ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಸಹಭಾಗಿತ್ವ ಲೈಕ್ ಮತ್ತು ಶೇರ್ ಆಗಿರುತ್ತೆ.
60,000 ಕಮ್ಮಿ ಇರುತ್ತೆ.
ಈಗ ಸಂಪೂರ್ಣವಾಗಿ ನಾನು ಈ ತರ ಶೆಡ್ ಮಾಡಿ ಒಂದು ಜಾಗ ಮಾಡಿ ನಾನು ಮಾಡ್ತೀನಿ ಅಪ್ಪ ಅಂತ ಯಾರಾದ್ರೂ ಒಬ್ರು ಮುಂದೆ ಬಂದ್ರೆ ಎಷ್ಟು ಖರ್ಚು ಬರ್ಬೋದು ಅನ್ನೋದು ಒಂದು ನನ್ನ ಪ್ರಶ್ನೆ.
ಸರಿ, ಸುಮಾರು ಒಂದು 8ರಿಂದ 10 ಲಕ್ಷ ಬೇಕಾಗತ್ತೆ
ಈ ತರ ಒಂದು
ಈ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ. ನಿಮಗೆ ಶೆಡ್ಡು ಹಾಕೊಂಡು ಕರೆಂಟ್, ಕಮರ್ಷಿಯಲ್ ಕರೆಂಟ್ ಕೂಡ ಯಾವುದು ಕಮರ್ಷಿಯಲ್ ಬೇಕಾಗತ್ತೆ ಕರೆಂಟು.
ಈ ಪ್ರಶ್ನೆ ಜೊತೆಗೆ ನಂದು ಎಲ್ಲಾ ಕಡೆ ಒಂದು ಬೆಳೆದಂತ ರೈತರು ಅವರ ಹಣ ಗಳಿಕೆ ನೋಡಿ ಬಹಳ ಜನ ಆಸಕ್ತಿ ವಹಿಸ್ತಾರೆ. ಎಲ್ಲಾ ವ್ಯವಹಾರದಲ್ಲಿ ಲಾಭ ನಷ್ಟ ಎರಡೂ ಇರುತ್ತೆ. ಈ ಲಾಭ ನೋಡಿ ವ್ಯವಹಾರಕ್ಕೆ ಯಾವತ್ತೂ ಬರಬಾರ್ದು.
ಹೌದು.
ನನ್ನ ಪ್ರಶ್ನೆ, ಈ ವ್ಯವಹಾರದ ನಷ್ಟ ಅಂದ್ರೆ ಏನು?
ಸೋಂಬೇರಿತನ.
ಈ ವ್ಯವಹಾರದ ನಷ್ಟ ಅಂದ್ರೆ ಸೋಂಬೇರಿಗಳು ವ್ಯವಹಾರಕ್ಕೆ ಬರಬಾರ್ದು.
ಸೋಂಬೇರಿತನ. ಈಗ ನಾವು 10 ಲಕ್ಷ ಅಮೌಂಟ್ ನಮ್ಗೆ ಇದಕ್ ಬೇಕು ಅಂದಾಗ 10 ಲಕ್ಷ ನಾವು ಹಾಕಕ್ ರೆಡಿ ಇರ್ತೀವಿ. ಆ ಕೆಲಸ ಮಾಡ್ಬೇಕಲ್ಲ,
ಓ, ಇನ್ವಾಲ್ವ್ಮೆಂಟ್ ಇದೆ,
ಕೆಲಸ ಮಾಡ್ಬೇಕಲ್ಲ. ಈಗ ನಾವು 10 ಲಕ್ಷ ಹಾಕ್ಬಿಟ್ಟು ನಾನು ಅಲ್ಲಿ ಕುರ್ಚಿ ತಗೊಂಡು ಅಲ್ಲಿ ಆರಾಮ ಟೇಬಲ್ ಹಾಕೊಂಡು ಕೂತ್ಕೊಂಡ್ರೆ
ಈ ಮೆಷಿನರಿಯ ಮಾಲೀಕತ್ವ ನೀವೇ, ಇಲ್ಲಿ ಕೆಲಸಾನು ನೀವೇ ಮಾಡ್ತಿದ್ದೀರಿ.
ನಾವೇ 100% ನಾವೇ ಮಾಡ್ತೀವಿ. ಏನು ತೊಂದ್ರೆ
ಈಗ ನಾನು ಕೆಲಸ ಮಾಡಲ್ಲಪ್ಪ, ಬರೀ ದುಡ್ಡು ಹಾಕ್ತೀನಿ ಅಂದ್ರೆ ಆಗ್ಬಹುದಾ?
ಆಗಲ್ಲ, ಯಾವ್ದು ಆಗಲ್ಲ. ಇದು ಅಂತಲ್ಲ, ಯಾವ ಕೆಲಸ ಕೂಡ ನಮ್ಮ ಶ್ರಮ ಇಲ್ಲದೆ ಬಂಡವಾಳ ಹಾಕಂತದ್ದು ತಪ್ಪು. ಫಸ್ಟ್ ನಮ್ಮ ಯುವಕರಿಗೆ ಮೇನ್ ಹೇಳ್ಬೇಕಾಗಿರೋಂಥದ್ದು,
ಮೊದಲ ನೆಗೆಟಿವ್ ಈ ವ್ಯವಹಾರದಲ್ಲಿ ನಾವೇ ಇದ್ರಲ್ಲಿ ದುಡಿಬೇಕು.
ನಾವಿದ್ರೆ ತಾನೇ ನಮ್ ಕೆಲಸ. ನಾವೇ ಮಾಡ್ಲಿಲ್ಲ ಅಂದ್ರೆ ಯಾವ ಕೆಲಸ ಆಗತ್ತೆ?
ಎರಡನೇ ಹಂತದಲ್ಲಿ ಇದು ನಷ್ಟ ಅಂದ್ರೆ ಏನಾಗಬಹುದು?
ಈಗ ಹಾಕಿರುವಂತ ಬಂಡವಾಳಕ್ಕೆ ನೀವು ಅದು ನಮ್ ತಲೆ ಫಸ್ಟ್ ಇರ್ಬೇಕು. ನಾವ್ ಇಷ್ಟು ದುಡ್ಡು ಹಾಕಿದೀನಿ, ನಾನು ಇದನ್ನ ಹೆಂಗ್ ತೆಗಿಯೋದು ಅನ್ನೋದ್ರ ಯೋಚನೆ ಇದ್ರೆ ಮಾತ್ರ ಬಂಡವಾಳ ತೆಗಿಬಹುದು. ಇಲ್ಲ ಅಂದ್ರೆ ಕನೆಕ್ಷನ್ ಬೇಕಾಗತ್ತೆ.
ರೈತರ ಕನೆಕ್ಷನ್ ಬೇಕಾಗಬಹುದಾ?
ಇವತ್ತು ನಮ್ ಸೋಷಿಯಲಿ ಸಮಾಜದಲ್ಲಿ ನಾವು ಒಂದ್ 4 ಜನರ ಜೊತೆ ಚೆನ್ನಾಗಿಲ್ಲ ಅಂದ್ರೆ ವ್ಯವಹಾರ ಮಾಡಕ್ ಆಗಲ್ಲ. ಹಾಗಂತೇಳಿ ನಾವು ಒಂದು ಹೊರಗಡೆ ಒಂದ್ ಮುಖ ಒಳಗಡೆ ಒಂದ್ ಮುಖ ಮಾಡ್ಕೊಂಡಿದ್ರು ಅದು ಅಲ್ಲ. ನಾವು ನಿಯತ್ತಾಗಿ ನಮ್ ಕಷ್ಟಪಟ್ಟು ನಾವು 4 ಜನಕ್ಕೆ ಒಳ್ಳೇದಾಗಂತ ಕೆಲ್ಸ ನಾವು ಮಾಡ್ಕಂತ ನಮ್ ದುಡಿಮೆ ನಾವು ನೋಡ್ಕಂತ ಬಂದ್ರೆ 100% ಯಾರೇ ಆದ್ರೂ ಕೂಡ ಅವನ ಜೀವನದಲ್ಲಿ ಹೇಳ್ಬೋದು ಅಷ್ಟೇ. ನಾನು ಹೇಳೋದು
ಕಮರ್ಷಿಯಲ್ ಆಗಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸುತ್ತ 10 ಹಳ್ಳಿ ಜನರ ವ್ಯವಹಾರ ಸಂಪರ್ಕ ಎರಡೂ ಇರ್ಬೇಕು.
ಸಂಪರ್ಕ ಬೇಕೇ ಬೇಕು. ಅವ್ರು ಹೇಗೆ ಏನ್ ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಇರ್ಬೇಕು, ನಮ್ ಬಗ್ಗೆ ಅವರಿಗೂ ತಿಳುವಳಿಕೆ ಇರ್ಬೇಕು. ಈಗ ಯಾರಾದ್ರೂ ಕೂಡ ಹೊಸಬ್ರು ನಾವು ಒಂದ್ಸರಿ ಪರಿಚಯ ಮಾಡಿಸ್ಕೊಂಡ ತಕ್ಷಣ ಅವ್ರು ಹಿಂಗೆ ಅಂತ ನಾವನ್ನ ಹೇಳಕ್ ಬರೋದಿಲ್ಲ.
ಸಾಲದ ವ್ಯವಸ್ಥೆ ಏನಾದ್ರು ಇದೆಯಾ?
ಖಂಡಿತ ಇದೆ. ರೈತರು ಅಂದಾಗ ನಾನು ಖಂಡಿತ ಸಾಲದ ವ್ಯವಸ್ಥೆ ನಾವು ಒಂದು ಈಗ ಅವ್ರು ಬಂದಿರ್ತಾರೆ, ಸುಲ್ಸ್ಕೊಂಡು ಹೋಗ್ತಾರೆ, ಆ ಟೈಮಿಗೆ ದುಡ್ಡು ಕೊಡಕ್ ಆಗಲ್ಲ ಅಥವಾ ಅಡಿಕೆ ತಗೊಂಡು ಮಂಡಿ ಹಾಕ್ಬೇಕಾಗಿರತ್ತೆ, ಮಂಡಿ ಹಾಕಿದ ನಂತರ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳೋರು ತುಂಬಾ ಜನ. ನನಗೀಗ ಆಲ್ಮೋಸ್ಟ್ ಇದರಲ್ಲಿ ಫಸ್ಟ್ ಕೊಯ್ಲಿಗೆ ಬಂದಂತವ್ರನ್ನ ನಾವು ಹೇಗ್ ಮಾಡ್ಕಳಿಸ್ತೀವಿ, ಅವ್ರ ಎರಡನೇ ಕೊಯ್ಲಿಗೆ ಮತ್ತೆ ಬರ್ಲೇಬೇಕು ಅಡಿಕೆ ತಗೊಂಡು ಅನ್ನೋ ಉದ್ದೇಶ ಇರತ್ತೆ.
ಆ ಲೆಕ್ಕಾಚಾರದಲ್ಲಿ ಇದ್ರ ಮೂರನೇ ನೆಗೆಟಿವಿಟಿ ಸಾಲ.
ಸಾಲ
ಕೊಳ್ಳೇಬೇಕಾಗತ್ತೆ.
ಸಾಲ ಕೊಡ್ಲೇಬೇಕಾದಂತ ಸನ್ನಿವೇಶ ಬರತ್ತ ಆ ಮೂಮೆಂಟ್. ಈಗ ಕೆಲಸ ಮಾಡಿಸ್ಕೊಂಡ್ಮೇಲೆ ದುಡ್ಡಿಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗತ್ತೆ? ಈಗ ದುಡ್ಡಿಲ್ದೆ ನೀವು ಇಲ್ಲಿ ಒಳಗಡೆ ಬರ್ರಿ ಅಂತ ನಾನು ಹೇಳಕ್ ಬರಲ್ಲ.
ಈ 30 ಶ್ರಮಿಕರಿಗೆ ಏನಾದ್ರೂ ದುಡ್ಡು ನಿಲ್ಲಿಸ್ಕೊಂತಾರ ಅವರು?
ಖಂಡಿತ ಅವ್ರಿಗೆ ಬೇಕಾದಂತ ಸಮಯದಲ್ಲಿ ನಾನು ಅವ್ರಿಗೆ ದುಡ್ಡು ಕೊಡ್ತೀನಿ. ಅವರಿಗೆ ಒಂದೇ ಈಗ ಏನು ಅವ್ರ ಒಂದು ಪೀಸ್ ವರ್ಕ್ ನಾನು ಕೊಟ್ಟಿದ್ದೀನಿ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅವ್ರ ಕೆಲಸ ಮಾಡ್ತಿರುವಾಗ ಮಧ್ಯಂತರ ನಂಗೆ ಇಲ್ಲ, ನಾನು ಈ ಕೆಲ್ಸಕ್ಕೆ ಬರೋದಿಲ್ಲ, ನಂಗೆ ಲೆಕ್ಕಾಚಾರ ಮಾಡಿ ಅಂದ್ರೆ ನಾನು ಲೆಕ್ಕಾಚಾರ ಮಾಡಲ್ಲ.
ಹಾ ಹಾ
ಯಾಕಂದ್ರೆ ನನ್ನ ಸೀಸನ್ ಏನಿದೆ 2 ತಿಂಗಳ ಸೀಸನ್.
ಓ, ನಿಮ್ ಲೆಕ್ಕಾಚಾರ 2.5-3 ತಿಂಗಳು ಮಧ್ಯದಲ್ಲಿ
ಏನಿದ್ರು 2 ತಿಂಗಳ ನಂತರದ ಮಧ್ಯಂತರ ಬೇಕು ಅಂದಾಗ ನಾನು ದುಡ್ಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ನನ್ನ ಲೆಕ್ಕಾಚಾರ ನನ್ನ ಹತ್ರ ಇರುತ್ತೆ. ಅವ್ರ ಲೆಕ್ಕಾಚಾರಗಳು ಆ ಲೆಕ್ಕಾಚಾರದ ಪ್ರತಿಕಾರವಾಗಿ
ಲೆಕ್ಕ ಕ್ಲೋಸ್ ಮಾಡ್ಬೇಕಂದ್ರೆ ವ್ಯವಹಾರ ಕ್ಲೋಸ್ ಆಗಿರ್ಬೇಕು.
ವ್ಯವಹಾರ ಕ್ಲೋಸ್ ಆಗ್ಬೇಕು. ಕ್ಲೋಸ್ ಆದ ನಂತರ ಲೆಕ್ಕಾಚಾರ. ಮಧ್ಯಂತರ ನನಗೆ ಎಮರ್ಜೆನ್ಸಿ ಇದೆ ಅಂದಾಗ ಹೌದೌದು ಶಿಸ್ತಿದೆ.
ಶಿಸ್ತು ಮುಖ್ಯ ಇದೆ.
ಶಿಸ್ತಿಲ್ಲದೆ ಕೂಡ ಯಾವ ವ್ಯವಹಾರಗಳು ನಡೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಒಬ್ಬ ಮನುಷ್ಯನಿಗೆ ಬೇಕಾಗಿರೋಂಥದ್ದು ಶಿಸ್ತು. ಶಿಸ್ತಿಲ್ಲ ಅಂದ್ರೆ
ಈ ಶಿಸ್ತು ಎಲ್ಲಿಂದ ಕಲ್ತ್ರಿ ಅಂತ ಕೇಳಿದ್ರೆ ಏನು ಉತ್ತರ?
ನಮ್ಮ ರಕ್ತದಲ್ಲೇ ಬಂದಿರೋಂಥದ್ದು. ಈಗ ನಮ್ಮ ತಂದೆಯವರು ನಮಗೆ ಕಲ್ಸಿರೋಂಥದ್ದು ಏನಿದೆ, ಆದ್ರೂ ಕೂಡ ನಾವೊಂದ್ ಸ್ವಲ್ಪ ಹೊರಗಡೆ ಎಲ್ಲ ಇರ್ತೀವಿ. ಆದ್ರೆ ನಮ್ಗೆ ಏನು ಇವತ್ತು ನಮ್ಮ ತಂದೆ ತಾಯಿ ನಮ್ಮ ಬುಡ ಸರಿ ಇಲ್ಲದೆ ನಾವು ಸರಿ ಇಲ್ದೇ ಇರಕ್ ಸಾಧ್ಯ ಇಲ್ಲ.
ನಿಮ್ಮ ಶಿಸ್ತಿನ ಪಾಠ ಕಲಿಸಿದ್ ನಿಮ್ ತಂದೆ ಅಂತ ಹೇಳ್ತೀರಿ.
ನಮ್ಮ ತಂದೆ ನಮ್ಮ ಫ್ರೆಂಡ್ ಸರ್ಕಲ್ ಯಾರೇ ಇರ್ಬೋದು, ನಾವು ನಮ್ಮ ಈಗ ನಮ್ತನ ನಮ್ಮಲ್ಲಿದ್ರೆ ತಾನೇ ನಾವು ಹೊರಗಡೆ 4 ಜನಕ್ಕೆ ಉದಾಹರಣೆ ಆಗ್ಲಿಕ್ಕೆ ಸಾಧ್ಯ.
10 ಬೆಲ್ಟಿಂದು ಮಿಷಿನ್ ನೀವು ಮಾಡ್ತಿದ್ದೀರಿ, ಗರಿಷ್ಠ ಎಷ್ಟು ಬೆಲ್ಟಿಂದಿದೆ?
10, 12, 14, 16 ಇದೆ ಅಂತ ಅನ್ಕೊಂಡ್ ನಾನು ಇಲ್ಲಿ ತನಕನೂ ನಾವು ನೋಡಿರೋಂಥದ್ದು 10 ಬೆಲ್ಟ್ ತನಕ, ಅದಕ್ಕಿಂತ ಜಾಸ್ತಿ ಇದೆ.
ಈ 16 ಬೆಲ್ಟಿಂದ ಹಾಕ್ಬೋದಿತ್ತಲ್ಲ, ಯಾಕೆ ಹಾಕಿಲ್ಲ ಅಂತ ನನ್ನ ಪ್ರಶ್ನೆ.
4 ಬೆಲ್ಟ್ ಇಂದ ಹಾಕಿದ್ರೆ ತುಂಬಾ ಶಿಸ್ತು ಕೆಲಸ.
ಹಾ,
6 ಬೆಲ್ಟ್ ಇಂದ ಹಾಕಿದ್ರೆ ಅದಕ್ಕಿಂತ ಸ್ವಲ್ಪ ಕೆಲಸ ಹಾಳಾಗತ್ತೆ. 8 ಬೆಲ್ಟ್ ಹಾಕಿ ಇನ್ನೂ ಹಾಳಾಗತ್ತೆ. 10 ಬೆಲ್ಟ್ ಹಾಕಿ ಇನ್ನೂ ಹಾಳಾಗತ್ತೆ. ಯಾಕೆ ಅಂದ್ರೆ ಕೆಲಸ ಫಾಸ್ಟ್ ಆಗತ್ತೆ. ಫಾಸ್ಟ್ ಆದಾಗ ಕೈ ಮಿಷನ್ಗಿಂತ ಕೈ ಕೆಲಸ ಒಬ್ಬ ಮನುಷ್ಯಂದ ಆಗೋದಿಲ್ಲ.
ಅದಕ್ಕೆ 30 ಜನ ಬೇಕಿರೋದು ನಿಮಗೆ.
ಈಗ ನಮಗೆ ಏನಕ್ಕೆ 30 ಜನ ಬೇಕಂದ್ರೆ, ಈಗ 10 ಬೆಲ್ಟಿಂದ ಹಾಕಿರೋದಕ್ಕೋಸ್ಕರ 30 ಜನ ಕೆಲಸನ ಕೊಡ್ತಾ ಇದ್ದೀನಿ. ನಾನು 4 ಬೆಲ್ಟ್ ಹಾಕಿದ್ರೆ 30 ಜನ ಅವಶ್ಯಕತೆ ನನಗೆ ಇರ್ಲಿಲ್ಲ. ನನಗೆ ಏನಂದ್ರೆ 15ರಿಂದ 10ರಿಂದ 15 ಜನ ಸಾಕಿತ್ತು ನನಗೆ. ಇಲ್ಲಿ ಎಷ್ಟು ಕ್ವಾಂಟಿಟಿ ಬರುತ್ತೆ ಆ ಕ್ವಾಂಟಿಟಿ ತಕ್ಕನಾಗಿ ಲೇಬರ್ಸ್ ಬೇಕಾಗತ್ತೆ.
ನೀವು ಒಂದ್ ವೇಳೆ 6 ಬೆಲ್ಟಿಂದ ಹಾಕಿದ್ದಿದ್ರೆ ಎಷ್ಟು ಜನ?
ಒಂದ್ 15 ಜನ ಸಾಕು.
ಅರ್ಧಕ್ಕರ್ಧ ಲೇಬರಿನ ದುಡ್ಡು ಉಳಿಯತ್ತೆ.
ದುಡ್ಡು ಉಳಿಯತ್ತೆ. ಲೇಬರಿನ ದುಡ್ಡು ಉಳಿಯ ಇಲ್ಲಿ ಏನ್ ಬರುತ್ತೆ ಕ್ವಾಂಟಿಟಿ, ಆ ಕ್ವಾಂಟಿಟಿ ತಕ್ಕನ ಕೆಲಸ ಆಗತ್ತಷ್ಟೆ. ಇಲ್ಲಿ ನಮ್ಗೆ ಇಲ್ಲಿ ಇದ್ರಲ್ಲಿ ಏನ್ ಇವತ್ತು ಒಂದು ದಿನಕ್ಕೆ ಒಂದು 200 ಕ್ವಿಂಟಲ್ ಹತ್ತತ್ರ ಒಂದು 200-300 ಚೀಲ ನಾವು ಹೊಡಿತೀವಿ. 100-150 ಕ್ವಿಂಟಲ್ ನಾವು ಹೊಡಿತೀವಲ್ಲ, ಆ 300 ಚೀಲನು ನಾವ್ ಇವತ್ತೇ ಖಾಲಿ ಮಾಡ್ಬೇಕಂದ್ರೆ 30 ಜನ ಲೇಬರ್ ಇರ್ಲೇಬೇಕು. ಈಗ ತಂದಿರಂತ ರೈತರನ್ನ 2 ದಿನ 3 ದಿನ ಕಾಯಿಸೋಂತ ಪದ್ಧತಿ ಇದ್ರಲ್ಲಿ ಇಲ್ಲ.
ಮುಂದಿನ ವರ್ಷ ಬರಲ್ಲ ಅವರು ಅನ್ನೋ.
ಬರೋದಿಲ್ಲ ಅನ್ನೋಕ್ಕಿಂತ ಅವ್ರಿಗೆ ಆ ಒಂದು ಇವತ್ತು ಯಾರಿಗೂ ಒಂದು ತಾಳ್ಮೆ ಇಲ್ಲ. ಈಗ ಅವ್ರು ಅಡಕೆ ತಗೊಂಡ್ ಬಂದಿರ್ತಾರೆ, ಈಗ ಅವ್ರು ಏನೇ ಹೇಳಿದ್ರು ಕೂಡ ನಾವು ಅದನ್ನ ಸುಧಾರಣೆ ಮಾಡ್ಕೊಂಡು ತಾಳ್ಮೆಯಿಂದ ಆಯ್ತು ನಾವು ಮಾಡ್ ಕಳಿಸ್ತೀವಿ, ನೀವು ಏನ್ ಟೆನ್ಷನ್ ತಗೋಬಿಡಿ ಅಂತ ಹೇಳಿದಾಗ ನಾವು ಅವ್ರು ಎಷ್ಟು ಅಡಕೆ ಇದ್ರು ಕೂಡ ನಾವು ಅವತ್ತಿನ ದಿನನೇ ಮುಗಿಸ್ ಕಳ್ಸ್ಬೇಕು ಅನ್ನೋ ವ್ಯವಸ್ಥೆ ನಮ್ಮಲ್ಲಿ ಇರ್ಬೇಕು ಫಸ್ಟ್.
ಈಗ ಕಡೆಯದಾಗಿ ಈ ಯಂತ್ರೋಪಕರಣ ಬಳಕೆಯಿಂದ ಕೃಷಿಕರಿಗೆ ನಿಮ್ಮಿಂದ ಏನು ಲಾಭ ಆಗ್ತಾ ಇದೆ ಅಂತ ನಿಮ್ ಮನಃಶಾಂತಿ ಅನಿಸ್ತಾ ಇದೆ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಮೊದಲನೇದಾಗಿ ಸಮಯ.
ಉಳಿತಾಯ,
ಟೈಮ್ ಅನ್ನೋದು ಫಸ್ಟ್ ಮನುಷ್ಯನಿಗೆ ಬೇಕಾಗಿರೋ ಒಂದು ಸಮಯ ಉಳಿತಾಯ ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಸುಮ್ಮನೆ ಕಾಲಾವಕಾಶಗಳನ್ನ ಕಾಲಹರಣ ಮಾಡೋದಕ್ಕಿಂತ ಹೆಚ್ಚಾಗಿ ಇವರೊಂದು ವಾರಗಟ್ಲೆ ಅವರು ಮಾಡೋಂಥ ಕೆಲಸಗಳಲ್ಲಿ ಒಂದು ದಿನಕ್ಕೆ ಮುಗಿಸುವಂತ ಕೆಲಸ ಅವರಲ್ಲಿದ್ರೆ ನೆಮ್ಮದಿಯಿಂದ ಎರಡನೇ ದಿನಕ್ಕೆ ಕಾಲಿಡ್ಬೋದು ಅನ್ನೋದೊಂದು ಉದ್ದೇಶ ಅಷ್ಟೇ. ಈಗ ನಮ್ಮಲ್ಲೂ 30 ಜನಕ್ಕೆ ಒಂದು ಲೇಬರಿಗೆ ಒಂದು ಕೆಲಸ ಆಗತ್ತೆ. ಕೆಲವರು ಇರ್ತಾರೆ ವಯಸ್ಕರು ಇದ್ದಾರೆ ನಮ್ಮಲ್ಲಿ, ಎಲ್ಲ ಕೆಲಸ ಫಾಸ್ಟ್ ಮಾಡೋಂಥವ್ರು ಅಂತಲ್ಲ, ಕೆಲಸ ಮಾಡಕ್ ಆಗದೆ ಅಂತವ್ರು ಕುತ್ಕೊಂಡು ಕೆಲಸ ಮಾಡಿ ನಾನು ಸ್ವಂತ ದುಡ್ಡು ಮೇಲೆ ನಾನು ತಿಂತೀನಿ ಅನ್ನೋ ಒಂದು ಮನೋಭಾವನೆಯಲ್ಲಿ ಕೆಲವ್ರಿಗೆ ಕೆಲಸನೂ ಆಗತ್ತೆ. ಅದು ನಮ್ಗೆ ಖುಷಿ ಇದೆ. ಈಗ ನಾವೊಂದು 30 ಜನಕ್ಕೆ ನಾನು ಇದರಿಂದ ನಾನು ಅವರಿಗೆ ಒಂದು ದುಡ್ಡು ಕೊಡ್ತಾ ಇದ್ದೀನಿ, ನಾನು ಅವ್ರಿಗೆ ಒಂದು ಸಂಬಳ ಕೊಡ್ತಾ ಇದೀನಿ ಅಂದ್ರೆ ನನಗೂ ಖುಷಿ ಇದೆ, ಅವರಿಗೂ ಒಂದು ತೃಪ್ತಿ, ಆತ್ಮ ತೃಪ್ತಿ ಇದೆ.
ಆತ್ಮ ಸಂತೋಷ ಇದೆ. ಈಗ ಕೆಲಸಗಾರಿಗೆ ನೀವು ಹೇಳಿದ್ರಿ, ಯಾರಾದ್ರೂ ಶ್ರಮಿಕರು ಬಂದ್ರೆ, ಹೊಸಬ್ರು ಬಂದ್ರು ನಾನು ಸೇರಿಸ್ಕೊಂತೀನಿ ಅಂತ ಹೇಳಿ.
100%.
ಈ ಕೇವಲ ನಿಮ್ಮ ನಿಯಮ ಶ್ರಮಿಕರಿಗೋಸ್ಕರನ ಅಥವಾ ರೈತರು ನಮಗೆ ಇಷ್ಟೇ ಲೀಸ್ಟ್ ಇದೆ ಹೊಸಬ್ರು ತಗೊಳಲ್ಲ ಅಂತ ಏನಾದ್ರು ಇದೆಯಾ?
ಒಂದು ಚೀಲ ಅಡಿಕೆ ತಂದ್ರು ಕೂಡ ನಾನು ಮಿಷನ್ ಹಾಕಿ ಕಳಿಸ್ತೀನಿ.
ಒಂದು ಚೀಲ,
ಒಂದು ಚೀಲ ತಂದ ಉದಾಹರಣೆ ಇದೆ, ತುಂಬಾ ಇದೆ. ಕೆಲವರು ನಂದು ಈ ವರ್ಷ ಫಸ್ಲಿಲ್ಲ, ಒಂದ್ ಚೀಲ ನನ್ನ ಇರೋದೇ ಎರಡು ಮರ, ಒಂದ್ ಚೀಲ ಅಡಿಕೆ ಇದೆ, ಹೊರಗಡೆ ಎಲ್ಲೂ ಸುಲಿಯಲ್ಲ ಜನ, ಏನ್ ಮಾಡೋದು, ಮಿಷನಿಗೆ ಹಾಕ್ತಿರೋ ಇಲ್ಲೋ ಅಂತ ಬಂದು ಪ್ರಶ್ನೆ ಕೇಳ್ತಾರೆ.
ನಮ್ದೊಂದ್ ಚೀಲ ಹಾಕೊಳ್ಳೋಣ. <laughs>
ನೀವು ಒಂದು ಚೀಲ ಹಾಕ್ರಿ ಅಂತ.
ತುಂಬಾ ಚೆನ್ನಾಗಿದೆ ನಿಮ್ದು.
ಒಂದು ಚೀಲದಿಂದ ಹಿಡಿದು ಅವ್ರದ್ದು ಎಷ್ಟೇ ಒಂದು ಚೀಲದಿಂದ 200-300 ಚೀಲ, 1,000 ಚೀಲ ಕೂಡ ನಾವು ಹಾಕಿ ಕಳ್ಸೋಂತ ವ್ಯವಸ್ಥೆ.
1,000 ಚೀಲ ತೆಗೆದು ಹಾಕಿ.
ಈಗ ಒಂದ್ ಚೀಲ ತಂದಿದ್ದೇನೆ, ಒಂದ್ ಚೀಲದಲ್ಲಿ ನನಗೇನು ಲಾಭ ಇಲ್ಲ, ಏನಕ್ಕೆ ಹಾಕ್ಬೇಕಂತ ಉದ್ದೇಶ ನನ್ನಲ್ಲಿ ಇಲ್ಲ.
ಒಂದು ವ್ಯಾಪ್ತಿ ಅಂತ ಇರತ್ತೆ ನಿಮ್ದೊಂದು ಮಾರುತಿಪುರ. ಈ ಒಂದು ಮಾರುತಿಪುರದಿಂದ ಸುತ್ತ ಎಷ್ಟು ಕಿಲೋಮೀಟರ್ ತನಕ ನೀವು ತಗೊಂತೀರಿ ಅಂತ ನನ್ನ ಪ್ರಶ್ನೆ.
ತರೀಕೆರೆ ಭಾಗದಿಂದ ಇಲ್ಲಿ ಚೇಣಿ ಮಾಡ್ತಾರೆ. ಈ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ತರೀಕೆರೆಯವ್ರು ಚೇಣಿ ಮಾಡ್ತಾರೆ. ಚೇಣಿ ಮಾಡಿ ಇವತ್ತು ಬೆಳಗಿಂದ ಸಂಜೆ ತನಕ ತೋಟದಲ್ಲಿ ಕೆಲಸ ಮಾಡಿ ಇನ್ನೇನ್ ಲೋಡ್ ಮಾಡ್ಕೊಂಡು ಮನೆ ಹೋಗ್ಬೇಕು ಅನ್ನೋ ಒಂದು ಸನ್ನಿವೇಶದಲ್ಲಿ ಇಲ್ಲಿ ಅಡಿಕೆ ಹಾಕೊಂಡು ಇಲ್ಲೇ ಕ್ಲಿಯರ್ ಮಾಡ್ಕೊಂಡು ರಾತ್ರಿ 12-1 ಗಂಟೆ ಒಳಗಡೆ ತರೀಕೆರೆ ಹೋಗೋಂಥ ವ್ಯವಸ್ಥೆ ನಮ್ಮಲ್ಲಿದೆ.
ಹಾ, ಆ ಭಾಗ ಈ ಭಾಗ
ಇಲ್ಲಿ ಕಿಲೋಮೀಟರ್ ಈ ಒಂದು ಯಾವ ಭಾಗದ ಇದಿಲ್ಲ,
ನಿಮ್ಮ ಹತ್ರ ಯಾರು ಬಂದ್ರು ಹಸಿ ಅಡಿಕೆ ಒಂದು ತರಬೇಕಷ್ಟೇ.
ಯಾರು ಬಂದ್ರು ಕೂಡ ಹಸಿ ಅಡಿಕೆ ತರ್ಬೇಕಷ್ಟೇ, ಎಲ್ಲಿಂದನಾದ್ರೂ ಬರ್ಲಿ ಹಸಿ. ಬಟ್ ಏನಪ್ಪಾ ಅಂದ್ರೆ ಅವ್ರಿಗೊಂದು ಹೇಳೋಂಥದ್ದು, ಆದಷ್ಟು ಅಡಿಕೆ ಕೊಯ್ಲನ್ನ ಮೂರ್ ಭಾಗದಲ್ಲಿ ಮೂರು ವಿಧದಲ್ಲಿ ಮಾಡ್ಬೇಕಾಗತ್ತೆ.
ಏನು
ಮಿಷನಿಗೆ ಹಾಕ್ಬೇಕಂತಂದ್ರೆ ಪ್ರತಿ ಬಾರಿನೂ ಒಂದೇ ಕೊಯ್ಲಿಗೆ ಮುಗಿಸುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಎರಡು ಕೊಯ್ಲಿ ಮುಗಿಸುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಡಿಕೆ ಕ್ಲಿಯರ್ ಆಗಿ ಬರ್ಬೇಕು, ಹಣ್ಣಿನ ಅಂಶ ಕಮ್ಮಿ ಆಗ್ಬೇಕು, ಮಿಷನಿಗೆ ಚೆನ್ನಾಗಿ ಬರ್ಬೇಕು ಅಂತಂದ್ರೆ 3 ಸರಿ ಅಡಿಕೆ ಕೊಯ್ಲು ಮಾಡ್ಬೇಕಾಗತ್ತೆ.
ಒಳ್ಳೆ ಮಾಹಿತಿ.
ರೈತರಿಗೆ ಏನ್ ಹೇಳ್ಬೇಕಂದ್ರೆ, ಈಗ ಲೇಬರ್ಸ್ ಇಲ್ಲ, ಲೇಬರ್ಸ್ ಇನ್ ಸಮಸ್ಯೆ ಆಗಿರೋ, ಅಡಿಕೆ ಸುಲ್ತಕ್ಕೆ ಲೇಬರ್ಸ್ ಸಮಸ್ಯೆ ಆಗಿರೋದ್ರಿಂದ ನೀವು ಪ್ರತಿ ಬಾರಿನೂ ಒಂದ್ ಸರಿ ಅಡಿಕೆ ಕೊಯ್ಲು ಮಾಡ್ತೀರಾ, ಎರಡ್ ಸರಿ ಅಡಿಕೆ ಕೊಯ್ಲು ಮಾಡ್ತೀರಾ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ ಮುಂದೆ ಏನಿದ್ರು ಕೂಡ ಮಿಷನ್ ಅಲ್ಲಿ ನೀವು ಅಡಿಕೆ ಈಗೇನು ಮುಂದೆ ಏನಿದ್ರು ಕೂಡ ಸಂಸ್ಕರಣಾ ಘಟಕಗಳು ಏನ್ ನಡೀತಾ ಇದಾವೆ, ಅದ್ರಲ್ಲಿ ನಾನು ನಿಮ್ಗೊಂದು ವಿಶೇಷವಾಗಿ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಅಡಿಕೆ ಕೊಯ್ಲನ್ನ 3 ಹಂತವಾಗಿ ಮಾಡಿ. 3 ಹಂತವಾಗಿ ಮಾಡಿದ್ರೆ ನಿಮ್ಮ ಅಡಿಕೆ ಚೆನ್ನಾಗಾಗತ್ತೆ ಮಿಷನ್ಗೆ ಹೋದಾಗ. ಇಲ್ಲ ಅಂದ್ರೆ ಅಡಿಕೆಯಲ್ಲಿ ಕಚ್ಚಿ ಬರುತ್ತೆ, ಯಾಕಂದ್ರೆ ಹಣ್ಣಿನ ಅಂಶ ಜಾಸ್ತಿ ಆಗುತ್ತೆ. ಹಣ್ಣಿನ ಅಂಶ ಜಾಸ್ತಿ ಆದಾಗ ಕೆಲಸಗಳು ಹಾಳಾಗ್ತವೆ, ನಿಮ್ಮ ಅಡಿಕೆಗೂ ಕ್ವಾಲಿಟಿ ಇರೋದಿಲ್ಲ. ಆಮೇಲೆ ಮಿಷನ್ ಹಾಳಾಗಿದೆ, ಮಿಷನ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮಿಷನ್ ಮೇಲೆ ಹೇಳೋಂಥದ್ದಲ್ಲ. ಮಿಷನ್ ಸರಿ ಇಲ್ಲ ಅಂದ್ರೆ ಮನುಷ್ಯನ್ಗಿಂತ ಮಿಷನ್ ಕೆಲಸ ಮಾಡಕ್ ಆಗೋದಿಲ್ಲ. ಆದ್ರೆ 3 ಹಂತವಾಗಿ ಒಂದು ಅಡಿಕೆ ಕೊಯ್ಲನ್ನ ಮಾಡಿ ಅಂತ ನಾನು ನಿಮ್ಗೊಂದು ಈ ಮೂಲಕ ಒಂದು ಸಂದೇಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಈ ಮುಂಚೆನೂ ಜನ 3 ಹಂತದಲ್ಲೇ ಮಾಡ್ತಾ ಇದ್ರು, ಇತ್ತೀಚೆಗೆ ಯಾಕೆ ಆತರ 2 ಹಂತ 1 ಹಂತದಲ್ಲಿ ಮುಗಿಸ್ತಾ ಇದ್ದಾರೆ?
ಅಂದ್ರೆ ಕೆಲಸಗಾರರು ಸಿಗೋದಿಲ್ಲ ಅನ್ನೋ ಒಂದು ಉದ್ದೇಶ. ಆಮೇಲೆ ನೆಗ್ಲಿಜೆನ್ಸಿ. ಫಸ್ಟ್ ಆಫ್ ಆಲ್ ನಮ್ಮ ರೈತರಿಗೆ ಬಂದಿರುತ್ತದೆ ಏನಂದ್ರೆ ತಮ್ಮ ಮನೆ ಕೆಲಸಗಳನ್ನ ತಾವು ಮಾಡ್ಕೊಳ್ಳಿಕ್ಕೆ ಹಿಂಜರಿ ಅಂತದ್ದು ಪದ್ಧತಿ. ಈಗ ಅವ್ರ ಮನೆ ಕೆಲಸಗಳನ್ನ ಅವರು ಕರೆಕ್ಟ್ ಆಗಿ ಈಗ ಅಂದ್ರೆ ಹೊರಗಡೆ ಜನ ಇಲ್ಲದೆ ಯಾವ್ದು ಮಾಡಕ್ ಆಗೋದಿಲ್ಲ. ಆದ್ರೆ ಆ ಜನ ಬರಲ್ಲ ಒಂದು ಉದ್ದೇಶ ಅನ್ನೋಕ್ಕಿಂತ ಹೆಚ್ಚಿಗೆ ನಮ್ ಕೆಲ್ಸಗಳನ್ನ ನಾವೇ ಮಾಡ್ಕೊಳಲ್ಲ, ಅದು ಬೇಜಾರು. ಈಗ ಬೇಸರ ಸಂಗತಿ ಅದಾಗಿದೆ.
ವಿಶೇಷವಾಗಿ ನಿಮ್ಮ ಹತ್ರ ಇನ್ನೂ ಬಹಳಷ್ಟು ಮಾಹಿತಿ ತಗೊಳೋದಿತ್ತು.
ಹ್ಮ್
ಇತ್ತೀಚಿನ ದಿನಮಾನಗಳಲ್ಲಿ ನಾವು ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ಕೇವಲ ಒಂದು ಮಾಹಿತಿ ಒಂದು ವಿಡಿಯೋಗೆ ಇಡ್ತಾ ಇದ್ವಿ.
ಹ್ಮ್
ಸುಮ್ನೆ ನಾವು ಮಾತಾಡೋಗ್ಬಿಟ್ರೆ ಯಾವುದೇ ಒಂದು ಮಾಹಿತಿ ಸಿಗಲ್ಲ.
ಹ್ಮ್
ಆ ಉದ್ದೇಶದಿಂದ ಕೇವಲ ಒಂದು ಮಾಹಿತಿ ಇವತ್ತು ನೀವು ಅಡಿಕೆ ಸುಲಿಯುವ ಯಂತ್ರದ ಬಗ್ಗೆ, ಮುಂದಿನ ದಿನಮಾನಗಳಲ್ಲಿ ನೀವು ಹಣ್ಣಿನ ಬಗ್ಗೆ ಒಳ್ಳೆ ಮಾತು ಹೇಳ್ತಾ ಇದ್ರಿ. ಆ ಹಣ್ಣು ಗಿಡ ಬೆಳೆಯೋದ್ರಿಂದ ಏನ್ ಲಾಭ, ಯಾಕೆ ಬೆಳಿಬೇಕು, ಅದು ಒಳ್ಳೇದಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ತುಪ್ಪೂರಿಗೆ ಬಂದು ಆ ಹಣ್ಣಿನ ಗಿಡಗಳ ಬಗ್ಗೆ ಒಂದು ವಿಶೇಷ ಸಂಚಿಕೆ ಮಾಡ್ತೀನಿ ಅಂತ ಹೇಳ್ತಾ, ಕಡೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಡೆಯದಾಗಿ ವೀಕ್ಷಕರಿಗೆ ಏನ್ ಹೇಳೋದು ಅಂದ್ರೆ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ರೈತರು ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಒಳ್ಳೆ ಚಾನೆಲ್ ನ ನೀವು ಹೊರಗಡೆ ಹಾಕಿದೀರಾ ರೈತರ ಪರವಾಗಿ.
ನಮ್ ಚಾನೆಲ್ ನೋಡಿದೀರಾ ಮುಂಚೆ?
ಒಂದು 100% ನಾವು ನಿಮ್ಮ ಚಾನೆಲ್ ಮಾಡಕ್ಕಿಂತ ಮೊದಲು ನಾನು ನಿಮಗೆ ಫ್ರೆಂಡ್ ಆಗಿದ್ದೆ ನಾನು. ತುಂಬಾ ಖುಷಿ ಆಗತ್ತೆ ನಿಮ್ಗೆ. ವಿಶೇಷವಾಗಿ ನೀವು ಮಾಡ್ತಿರ್ತಕ್ಕಂಥ ಒಂದು ಏನು ಒಂದು ಈ ಚಾನೆಲ್ ನಲ್ಲಿ ಯೂಟ್ಯೂಬರ್ ಆಗಿದ್ದೀರಾ, ಒಂದು ಒಳ್ಳೆ ಸಂದರ್ಶನಗಳನ್ನ ಜನಗಳ ರೈತರಿಗೆ ಕೊಡೋ, ಹೆಚ್ಚಾಗಿ ರೈತರಿಗೆ ಕೊಡುವಂತ ಸನ್ನಿವೇಶ ಇದು ಸಂದರ್ಶನ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ. ರೈತರಿಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮ್ಮ ಕೆಲಸಗಳನ್ನ ನೀವು ನೆಗ್ಲಿಜೆನ್ಸಿ ಮಾಡಬೇಡಿ. ನಿಮ್ಮ ಕೆಲಸಗಳು ನೀವು ಆದಷ್ಟು ಏನಂದ್ರೆ ಮೈಕೈ ನೋವಾದ್ರೆ ತಾನೇ ರಾತ್ರಿ ನಿದ್ರೆ ಬರೋದು. ಮೈಕೈ ನಾವು ಬೆವರು ಸುರಿಸಿದ್ರೆ ನಮ್ಗೆ ಹಸಿವಾಗೋದು, ಯಾವುದೇ ರೋಗ ರುಜಿನಗಳು ಇರೋದಿಲ್ಲ. ತುಂಬಾ ಆರಾಮವಾಗಿ ಆರೋಗ್ಯವಾಗಿರ್ಬೇಕಂದ್ರೆ ಫಸ್ಟ್ ನಮ್ಮ ಕೆಲಸಗಳನ್ನ ನಾವು ಶ್ರಮ ಪಟ್ಟು ಮಾಡ್ಬೇಕು.
ಮಾಡ್ಬೇಕಾಗ.
ನಮ್ಮ ಕೆಲ್ಸಗಳು ನಾವು ಮಾಡ್ಕೊಬೇಕಾಗತ್ತೆ. ಈಗ ಇನ್ನೊಬ್ರ ಮೇಲೆ ಡಿಪೆಂಡ್ ಹಾಕಿ ಇವತ್ತು ನಮ್ಮಲ್ಲಿ ತಗೊಂಬಂದು ಯಾರು ಜನ ಸಿಗಲ್ಲ, ನಾವು ನೀವೇ ಮಾಡ್ಕೊಡಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾವ್ ಎಷ್ಟ್ ಕೆಲಸ ನಾವು ಅದ್ರಲ್ಲಿ ನಾವ್ ಎಷ್ಟ್ ಕೆಲಸ ಮಾಡಿದೀವಿ ಅನ್ನೋದ್ರ ಬಗ್ಗೆ ಜನಗಳಿಗೆ ನಾನೊಂದು ಪ್ರಶ್ನೆ ಹಾಕ್ತೀನಿ.
ಧನ್ಯವಾದ ಕಾರ್ತಿಕ್ ಗೌಡ್ರವರೇ. ಇವತ್ತಿನ ನಮ್ಮ ಅತಿಥಿ ಕಾರ್ತಿಕ್ ಗೌಡ ಅವರು ತಮ್ಮ ಯುವಕರು ಇನ್ನು, ಆದ್ರೂ ಕೃಷಿ ಜೀವನದ ಆಸಕ್ತಿ ಹೇಳಿ,
ಬರೀ ಕೃಷಿ, ಬರೀ ಕೃಷಿ ಅನ್ನೋಂಥದ್ದು ಒಂದೇ ಅಲ್ಲ, ನಮ್ದು ಆಲ್ಮೋಸ್ಟ್ ಈಗ ಸಮಾಜ ಸೇವೆನೂ ಜಾಸ್ತಿ ಆಗಿದೆ. ಒಂದ್ ಸ್ವಲ್ಪ ನಮ್ಮ ಏನು ಸರಿ ಸುಮಾರು ಈಗ ಒಂದು 12ರಿಂದ 13 ಮಕ್ಕಳು ಇಷ್ಟರೊಳಗಡೆ ನಾವು ಕಲೆಕ್ಷನ್ ಮಾಡಿರುವಂತ ಅಮೌಂಟ್ 35ರಿಂದ 40 ಲಕ್ಷ ರೂಪಾಯಿ ನಾವು ಹುಷಾರಿಲ್ದೇ ಇರೋಂಥವ್ರಿಗೆ ನಾವು ಕಲೆಕ್ಷನ್ ಮಾಡಿಕೊಟ್ಟಿರುವಂಥದ್ದು ಅಮೌಂಟ್.
ಏನ್ ಸಮಾಜ ಸೇವೆ ಮಾಡ್ತೀರಿ?
ಯಾಕಂದ್ರೆ ನಾನು ಆರೋಗ್ಯ ಸರಿ ಇಲ್ಲ ಯಾರಿಗೆ, ಈಗ ಮೊನ್ನೆ ಕೂಡ ಒಬ್ರಿಗೆ ಹೆಸರು ಹೇಳಲ್ಲ ಪಾಪ, ಒಂದು 50ರಿಂದ 60 ಸಾವಿರ ರೂಪಾಯಿ ನಾವು ಕಲೆಕ್ಷನ್ ಮಾಡಿಕೊಟ್ಟಿದ್ದೀವಿ.
ಯಾರಿಗೆ ಆರೋಗ್ಯ ಸರಿ ಇಲ್ಲ ಅಂತವ್ರಿಗೆ,
ಅಂದ್ರೆ ಇದನ್ನ ಯಾಕೆ ನಾನು ಅವರಿಗೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ಒಂದು ಬಡವರು ಅಥವಾ ಏನಾದ್ರು ಸಮಸ್ಯೆ ಬಂತು ಅಂದ್ರೆ ಫಸ್ಟ್ ನಿಮ್ಮಲ್ಲಿ ಒಗ್ಗಟ್ಟಾಗಿ ನಿಮ್ಮಲ್ಲಿ ಆ ವ್ಯವಸ್ಥೆನ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಹಣ ಸಂಗ್ರಹಣೆ ಮಾಡಿ ಅವ್ರಿಗೆ ಏನು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಒಂದು ಸಹಾಯ ಮಾಡುವಂತ ಮನೋಭಾವನೆ ನಿಮ್ಮಲ್ಲಿ ಬರ್ಲಿ.
ಆರೋಗ್ಯ ಸಮಸ್ಯೆ ಬಂದ್ರೆ
ಇದ್ರಲ್ಲಿ ನಾನು ಒಬ್ನಿಂದ ಆಗತ್ತೆ ಅನ್ನೋದಲ್ಲ, ನನ್ನ ಫ್ರೆಂಡ್ ಸರ್ಕಲ್ ದೊಡ್ಡದು, ನನ್ನ ನನ್ನ ಹಳ್ಳ ಅನ್ನುವಾಗ ನಮ್ಮ ಫ್ರೆಂಡ್ ಸರ್ಕಲ್ ದೊಡ್ಡದು.
ಹನಿ ಹನಿ ಹಳ್ಳ.
ಈಗ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅದು ಪಾಸಿಟಿವ್ ಆಗಿ ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಒಂದು ಇದನ್ನ ಕೊಡುವಂಥದ್ದು. ಈ ನಾಳೆ ದಿನ ನಮ್ಮ ಬಗ್ಗೆ ಯಾರು ಹಿಂಗ್ ಬೆರಳು ತೋರ್ಸಕ್ಕಿಂತ ಮೊದಲು ಸರಿಯಾಗಿ ವರ್ಕ್ ಮಾಡ್ಬೇಕು ಅನ್ನೋದು.
ಸರಿಯಾಗಿ ನಾವು ವರ್ಕ್ ಮಾಡಬೇಕು ಅನ್ನೋದು. ಪ್ರಿಯ ವೀಕ್ಷಕರೇ, ಕಾರ್ತಿಕ್ ಗೌಡರವರು ಸಮಾಜ ಸೇವೆ ಈ ಕಡೆ ಹಂತದಲ್ಲಿ ಹೇಳ್ಕೊಂಡಿದ್ದಾರೆ. ಸಮಾಜ ಸೇವೆ, ಕೃಷಿ ಜೀವನ, ರೈತರಿಗೆ ಅನುಕೂಲ ಆಗುವ ದೃಷ್ಟಿಕೋನ ಇಟ್ಕೊಂಡು ಒಂದು ವ್ಯವಹಾರಿಕವಾಗಿ ಆದ್ರೂ ಸಹ ಬಹಳಷ್ಟು ರೈತರಿಗೆ ಅಡಿಕೆ ಸುಲಿಯುವ ಯಂತ್ರವನ್ನು ಈ ಭಾಗದಲ್ಲಿ ಉಪಯೋಗಿಸಿ ಬಹಳ ಜನರ ಜೀವನದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಭಗವಂತ ಇವರಿಗೆ ಯಶಸ್ಸು, ಆಯಸ್ಸು, ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಈ ಜೀವನದಲ್ಲಿ ಯಶಸ್ಸು ಗಳಿಸಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇವತ್ತಿನ ಕೃಷಿಕರು ಇವರಾಗಿದ್ದಾರೆ, ಮುಂದಿನ ಕೃಷಿಕರು ನೀವಾಗಬಹುದು. ಅಲ್ಲಿಯವರೆಗೆ ನಮ್ಮೊಂದಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ ಎಂದು ಆಶಿಸ್ತಾ ವಿರಾಮದೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.